ವಿಕಲಚೇತನ ಫಲಾನುಭವಿಗಳಿಗೆ ಸಲಕರಣೆಗಳ ವಿತರಣೆಗೆ ತಾಲೂಕು ಪಂಚಾಯತ್ ಇಒ ಹಿಂದೇಟು. ಲಿಂಗಸೂರು ತಾಲೂಕಿನ ಎಂಬತ್ತೆಂಟು ವಿಕಲಚೇತನ ಫಲಾನುಭವಿಗಳಿಗೆ ಸಾಮಾಜಿಕ ಅಧಿಕಾರ ಶಿಬಿರದ ಭಾರತ ಸರ್ಕಾರದ ಆಡಿಫ್ ಯೋಜನೆಯಲ್ಲಿ ದಿವ್ಯಾಂಗ ಜನರಿಗೆ ಉಚಿತ ನೂರ ನಲವತ್ತೆಂಟು ಸಲಕರಣೆಗಳನ್ನು ಅಲಿಮಖೋ ಕಂಪನಿಯು ರೇಡಿಯೋಲಜಿಸ್ಟ್ ಆದ ಕೃಷ್ಣಕುಮಾರ್ ಸರೋಜ ವಿತರಿಸಿದರು. ಅವರು ತಾಲೂಕು ಸಭಾಂಗಣದಲ್ಲಿ ಎಂಬತ್ತೆಂಟು ವಿಕಲಚೇತನ ಫಲಾನುಭವಿಗಳಿಗೆ ತಾಲೂಕು ಪಂಚಾಯತ್ ಅಧಿಕಾರಿ ಸಲಕರಣೆಗಳನ್ನು ವಿತರಿಸುವಲ್ಲಿ ಶಾಸಕರ ಆಗಮನಕ್ಕಾಗಿ ಕಾಯ್ದರು. ಶಾಸಕರು ಸ್ಥಳದಲ್ಲೇ ಲಭ್ಯವಿರದ ಕಾರಣ ಇಒ ನಿರ್ಲಕ್ಷ್ಯ ತೋರಿಸಿದ್ದರಿಂದ ಸುಮಾರು ಎರಡು ನೂರಕ್ಕೂ ಅಧಿಕ ಸಂಖ್ಯೆಯಲ್ಲಿ ಕ್ಷೇತ್ರದಲ್ಲಿರುವ ವಿಕಲಚೇತನರು ದೂರದ ಗ್ರಾಮೀಣ ಪ್ರದೇಶಗಳಿಂದ ಆಗಮಿಸಿ ಹಾಗೇ ಹೋಗಲು ವಾದ ವಿವಾದವಾಗಿ ಕಂಪನಿಯ ಮೇಲಧಿಕಾರಿಗಳ ಒಪ್ಪಿಗೆ ಪಡೆದುಕೊಂಡು ಸುರೇಶ್ ಭಂಡಾರಿ ರಾಜ್ಯ ಅಧ್ಯಕ್ಷರವರ ನೇತೃತ್ವದಲ್ಲಿ ಸಲಕರಣೆಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ವಿಕಲಚೇತನರ ಟಾಸ್ಕ್ ಫೋರ್ಸ್ ಸಂಘಟನೆಯ ರಾಜ್ಯಾಧ್ಯಕ್ಷರು ನಾಗರಾಜ್ ಆಸ್ಕಿಹಾಳ, ಪ್ರಧಾನ ಕಾರ್ಯದರ್ಶಿ ಸುರೇಶ್ ಭಂಡಾರಿ, ಕಂಪನಿಯ ಪಿಡಿ ಅಭಿಷೇಕ್, ಆನಂದ್, ಅಮರೇಶ್, ವಿರೂಪಾಕ್ಷಿ, ನಾಗರಾಜ್ ನಾಡಗೌಡ, ಹುಸೇನ್ ಸಾಬ್ ಇನ್ನಿತರರು ಪದಕದ ಅಧಿಕಾರಿಗಳು, ಮುಖಂಡರುಗಳು ಉಪಸ್ಥಿತರಿದ್ದರು. ವರದಿ ಶಾಮಿದ್ ಅಲಿ, KishkindhaTv ಚಾನೆಲ್, ತಾಲೂಕು ವರದಿಗಾರರು, ಲಿಂಗಸೂರು.
ಸೊ ಈಗ ಇವತ್ತು ಅಲಿಮ್ಕೋ ಕಂಪ್ನಿಯಿಂದ ಸೊ ಮತ್ತು ನಮ್ಮ ಇಲಾಖೆಯಿಂದ ವಿಕಲಚೇತನ ವಿವಿಧ ಬಗೆಯ ಸಾಧನಗಳನ್ನ ವಿತರಣೆ ಮಾಡಲಾಗ್ತದೆ. ಆದರೆ ಇಲ್ಲಿಯ ಒಂದು ಸ್ಥಳೀಯ ಜನಪ್ರತಿನಿಧಿ ಇರ್ಬೋದು ಅಥವಾ ಅಧಿಕಾರಿಗಳಿರ್ಬೋದು, ಬೇಜವಾಬ್ದಾರಿಯಿಂದ ಇವತ್ತು ಈ ಒಂದು ಕಾರ್ಯಕ್ರಮ ಬಗ್ಗೆ ಗೈರುಹಾಜರಾಗಿ ವಿಕಲಚೇತನ ಇರ್ತಕ್ಕಂಥ ಕಾಳಜಿಯನ್ನು ಇವತ್ತು ಎತ್ತಿ ತೋರಿಸಿದ್ದಾರೆ. ಸೊ ನಿಜವಾಗಿ ಕೂಡ ಅಧಿಕಾರಿಗಳಿಗೆ ವಿಕಲಚೇತನರ ಮೇಲೆ ಎಷ್ಟು ಕಾಳಜಿ ಇದೆ ಅಂತ ಈ ಒಂದು ಕಾರ್ಯಕ್ರಮ ಇವತ್ತು ನಾವು ನೋಡ್ತಾ ಇದ್ದೀವಿ. ಸೊ ಬರೀ ಕಾರ್ಯಕ್ರಮಗಳಲ್ಲಿ, ವೇದಿಕೆಗಳಲ್ಲಿ ವಿಕಲಚೇತನರ ಬಗ್ಗೆ ಮತ್ತು ವಿಕಲಚೇತನ ಸಬಲೀಕರಣದ ಬಗ್ಗೆ ಮಾತಾಡತಕ್ಕಂಥ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ನಿಜವಾಗಿಯೂ ಇಂಥ ಒಂದು ಕಾರ್ಯಕ್ರಮ ಭಾಗವಹಿಸಬೇಕಾಗಿತ್ತು. ಸೊ ನಮ್ಮ ದುರದೃಷ್ಟ, ಇಂಥ ಅಧಿಕಾರಿಗಳನ್ನ ನಾವು ಇವತ್ತು ನಾವು ತಾಲೂಕಿನಲ್ಲಿ ಹೊಂದಿದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಈ ಥರ ಯಾವುದೇ ಅಧಿಕಾರಿ ಇರ್ಬೋದು ಅಥವಾ ಜನಪ್ರತಿನಿಧಿ ಇರ್ಬೋದು, ಬೇಜವಾಬ್ದಾರಿತನ ನಮ್ಮ ವಿಕಲಚೇತನರ ಬಗ್ಗೆ ಮತ್ತು ವಿಕಲ ಕಾರ್ಯಕ್ರಮದ ಬಗ್ಗೆ ಬೇಜವಾಬ್ದಾರಿ ತೋರಿದರೆ ಮುಂದಿನ ದಿನಗಳಲ್ಲಿ ಅವರ ವಿರುದ್ಧ ಉಗ್ರ ಹೋರಾಟವನ್ನು ಮಾಡಲಿಕ್ಕೆ ನಾವು ಇವತ್ತು ಅವ್ರ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಸೊ ಈ ಒಂದು ಎಚ್ಚರಿಕೆಯಿಂದ ಅವರು ಇನ್ನೂ ಎಚ್ಚೆತ್ತುಕೊಳ್ಬೇಕು. ಯಾವುದೇ ವಿಕೃತ ಕಾರ್ಯಕ್ರಮದಲ್ಲಿ ಅವರು ಇರ್ಬೋದು, ಯಾವುದೇ ಒಂದು ಕಾರ್ಯಕ್ರಮ ಅಥವಾ ಇದಿರ್ಬೋದು, ಅದರಲ್ಲಿ ಅಧಿಕಾರಿಗಳು ಸಮನ್ವಯವಾಗಿ ಭಾಗವಹಿಸ್ಬೇಕಂತ ಈ ಮೇಲೆ ಒತ್ತಾಯ ಮಾಡ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಈ ಥರ ಆದರೆ ನಾವು ಖಂಡಿತವಾಗಿ ಕೂಡ ತಾಲೂಕು ಆಡಳಿತ ವಿರುದ್ಧ ನಾವು ಹೋರಾಟ ಮಾಡೋಕೆ ಅನು ಅನಿವಾರ್ಯತೆ ಉಂಟಾದಂತ ನಾನು ಒತ್ತಾಯ ಮಾಡ್ತಾ ಇದ್ದೇನೆ.